ಕಲಬುರಗಿ ನಗರದ ಎಂಜಿ ರಸ್ತೆಯಲ್ಲಿರುವ ಸರ್ಕಾರಿ ಉಪಕರಣಾಗಾರ ಮತ್ತು ತರಬೇತಿ ಕೇಂದ್ರದಲ್ಲಿ ಎಸ್ಎಸ್ಎಲ್ಸಿ ಮುಗಿಸಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಿವಿಧ ಕೋರ್ಸ್ಗಳ ಪ್ರವೇಶಾತಿ ಪ್ರಾರಂಭವಾಗಿದೆ ಎಂದು ಜಿಟಿಟಿಸಿಯ ಪ್ರಾಚಾರ್ಯರಾದ ಸುಧಾರಾಣಿ ಎಸ್ ಅಟ್ಟೋರ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಈ ತರಬೇತಿ ಕೇಂದ್ರದಲ್ಲಿ ಬಾಲಕರಿಗೆ ಹಾಸ್ಟೆಲ್ ಸೌಲಭ್ಯವಿದೆ ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ಅವರ ಮೀಸಲಾತಿ ಅನುಸಾರ ವಿದ್ಯಾರ್ಥಿ ವೇತನ ನೀಡಲಾಗುತ್ತಿದೆ ಎಂದರು. ತರಬೇತಿ ಕೇಂದ್ರದಲ್ಲಿ ನುರಿತ ಉಪನ್ಯಾಸಕರು, ಪ್ರಾಯೋಗಿಕ ವ್ಯವಸ್ಥೆ ಇದ್ದು, ನಾಲ್ಕು ವರ್ಷದ ಕೋರ್ಸ್ಗಳಾದ Diploma in Tool and Die Making, Diploma in Diploma in Precision Manufacturing, Diploma in Mechatronics, Diploma in Electrical and Electronics Engineering ಮತ್ತು ಡಿಪ್ಲೊಮಾ ಇನ್ ಮೆಕಾಟ್ರಾನಿಕ್ಸ್ ಪೂರ್ಣಗೊಳಿಸಿದ ವಿದ್ಯಾರ್ಥಿಗಳಿಗೆ ವಿವಿಧೆಡೆ ಉದ್ಯೋಗ ಅವಕಾಶ ಕಲ್ಪಿಸಲಾಗುವುದು ಎಂದರು. ಈಗಾಗಲೇ ಪ್ರವೇಶ ಪ್ರಾರಂಭವಾಗಿದ್ದು, ವಿದ್ಯಾರ್ಥಿನಿಯರಿಗೆ ಶೇಕಡಾ ಮೂವತ್ತ್ ಮೂರರಷ್ಟು ಸೀಟ್ಗಳು ಮೀಸಲಾತಿ ಕಲ್ಪಿಸಲಾಗಿದೆ. ಇದೇ ಜುಲೈ ಮೂವತ್ತೊಂದರ ಒಳಗಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪ್ರವೇಶ ಪಡೆಯಲು ಅವಕಾಶ ಇದೆ. ಇದರ ಲಾಭ ಪಡೆಯಬೇಕು ಎಂದು ಮನವಿ ಮಾಡಿದರು.
ಸರ್ಕಾರಿ ಉಪಕರಣಾಗಾರ ಮತ್ತು ತರಬೇತಿ ಕೇಂದ್ರವು ವರ್ಷ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಸ್ಥಾಪನೆಯಾಗಿ ಇಲ್ಲಿಯವರೆಗೂ ಸತತವಾಗಿ ಮೂವತ್ತು ವರ್ಷದ ಒಂದು ಸೇವೆಯನ್ನು ಸಲ್ಲಿಸಿದೆ. ಇದಲ್ಲದೆ ಆಲ್ ಓವರ್ ಕರ್ನಾಟಕದಲ್ಲಿ ಜಿ ಟಿ ಟಿ ಸಿಯು ಮೂವತ್ತು ಕೇಂದ್ರಗಳನ್ನು ಹೊಂದಿದ್ದು, ಮೂವತ್ತು ಕೇಂದ್ರಗಳಲ್ಲಿಯೂ ಸಹ ನಾಲ್ಕು ಮೂರು ಕೋರ್ಸಸ್ ಇದೆ. ಸೊ ಜಿ ಟಿ ಟಿ ಸಿ ಕಲಬುರಗಿಯಲ್ಲಿ ಡಿಪ್ಲೊಮಾ ಕೋರ್ಸ್ ನಾಲ್ಕು ಕೋರ್ಸ್ಗಳು ಪ್ರೆಸೆಂಟ್ ರನ್ ಆಗ್ತಾ ಇದೆ. ಈ ವರ್ಷಕ್ಕೆ ಎರಡು ಹೊಸ ಕೋರ್ಸ್ ಆ್ಯಡ್ ಮಾಡಿದ್ದೀವಿ. ಮೊದಲನೆಯದಾಗಿ first G T T C Kalaburagi start ಆಗಿರೋದು Diploma in Tool and Die Making. ಇದು ನಮ್ಮದು ಫಸ್ಟ್ ಕೋರ್ ಬ್ರ್ಯಾಂಚ್. ಅದಾದಮೇಲೆ second one Diploma in Precision Manufacturing. ಅದಾದಮೇಲೆ ಈ ವರ್ಷಕ್ಕೆ A I C T E approval ತಗೊಂಡು Diploma in Mechatronics, Diploma in Electrical and Electronics ಇವೆರಡು ಹೊಸ ಕೋರ್ಸಸನ್ನು ಆಯ್ಕೆ ಮಾಡಿ ಒಂದು A I C T E approval ಸಿಕ್ಕಿದೆ. ಇವು ನಾಲ್ಕು ಕೋರ್ಸಸ್ ಬಂದುಬಿಟ್ಟು ಫೋರ್ ಪ್ಲಸ್ ಒನ್ ಇಯರ್ ಇರುತ್ತೆ, three plus sorry three plus one year. Three year students ಇಲ್ಲೇ ಟ್ರೈನಿಂಗ್ ತೊಗೋತಾರೆ ನಮ್ಮ ನಮ್ಮ ಸೆಂಟ್ರಲ್ಲಿ. ಒನ್ ಇಯರ್ ಅವ್ರಿಗೆ ಕಂಪಲ್ಸರಿ ಇಂಡಸ್ಟ್ರಿ ಇನ್ಪ್ಲಾಂಟ್ ಟ್ರೈನಿಂಗ್ ಅಂಥೇಳಿ ಕೊಡ್ತೀವಿ. ಆ ಇನ್ಪ್ಲಾಂಟ್ ಟ್ರೈನಿಂಗಲ್ಲಿ ಪ್ರತಿಯೊಬ್ಬ ಈ ವಿದ್ಯಾರ್ಥಿಗೂ ಅವನದು ಕೌಶಲ್ಯ ನೋಡಿಬಿಟ್ಟು ಸುಮಾರು ಹದಿಮೂರು ಸಾವಿರದಿಂದ ಹತ್ತೊಂಬತ್ತು ಸಾವಿರದ ಐದುನೂರರವರೆಗೂ ಒಂದು ಸ್ಟೈಫಂಡ್ ವಿದ್ಯಾರ್ಥಿಗೆ ಸಿಗುತ್ತದೆ. ಮತ್ತು ನಮ್ಮಲ್ಲಿ ಓದ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಸ್ಕಾಲರ್ಶಿಪ್ ಸೌಲಭ್ಯ ಇರುತ್ತೆ. ಯಾ ಅವ್ರವ್ರ ಕಮ್ಯುನಿಟಿ ಬೇಸ್ಡ್ ಸರ್ಕಾರ as per government norms scholarship facility ಇರುತ್ತೆ. ಬಾಲಕರಿಗಾಗಿ ಸಂಸ್ಥೆಯಲ್ಲಿಯೇ ವಸತಿ ನಿಲಯ ಇದೆ. Thirty three percent reservation for girls ಇದೆ. ಇದಲ್ಲದೆ ಇವೆಲ್ಲ ಡಿಪ್ಲೊಮಾ ಕೋರ್ಸಸ್ ಅಲ್ಲದೆ ಜಿ ಟಿ ಟಿ ಸಿ ಕಲಬುರಗಿಯಲ್ಲಿ ಶಾರ್ಟ್ ಟರ್ಮ್ ಸೆಂಟರ್ ಆಫ್ ಎಕ್ಸಲೆನ್ಸಿಯಲ್ಲಿ C M K K Y short term courses ಸಹ ನಾವು ರನ್ ಮಾಡ್ತೀವಿ. ಅದರಲ್ಲಿ ಸುಮಾರು ಹದಿನಾಲ್ಕು ಲ್ಯಾಬ್ಸ್ ಇದೆ. ಆ ಒಂದು ತರಬೇತಿಯ ಉಪಯೋಗವನ್ನು ಕಲಬುರಗಿ ಕ್ಲಸ್ಟರಲ್ಲಿ ಬರ್ತಕ್ಕಂಥ I T I, diploma, engineering, M Tech ಎಲ್ಲ ಸ್ಟೂಡೆಂಟ್ಸ್ಗಳು ಇಂಟರ್ನ್ಶಿಪ್ ಟಾಪಪ್ ಟ್ರೈನಿಂಗ್ ತಗೋತಾರೆ. ಅದಲ್ಲದೆ ನಮ್ಮ ಸಂಸ್ಥೆಯಲ್ಲಿ ಎಫ್ ಡಿ ಪಿ ಸಹ ಟೀಚರ್ಸ್ ಫ್ಯಾಕಲ್ಟಿ ಡೆವಲಪ್ಮೆಂಟ್ ಪ್ರೋಗ್ರಾಮ್ ನಡೆಸ್ತೀವಿ. ಇದೆಲ್ಲ ಟ್ರೈನಿಂಗ್ ಪಾರ್ಟ್ ಆದರೆ, ಇನ್ನೂ ಒಂದು part G T T C ಕಲಬುರಗಿದೇನು ಅಂದರೆ ಪ್ರೊಡಕ್ಷನ್ ಆ್ಯಕ್ಟಿವಿಟಿ ಇದೆ. ಪ್ರೊಡಕ್ಷನಲ್ಲಿ ಇಲ್ಲಿ ಕಲಬುರಗಿ ಕ್ಲಸ್ಟರ್ ನಿಯರ್ ಬೈ ಯಾವುದೇ ಒಂದು ಇಂಡಸ್ಟ್ರಿಗೆ ಏನು ನೀಡ್ ಇದೆ, ಟ್ರೈನಿಂಗ್ ಇರ್ಬೋದು, ಪ್ರೊಡಕ್ಷನ್ ಇರ್ಬೋದು ಅಥವಾ ಮ್ಯಾನ್ ಪವರ್ ಇರ್ಬೋದು, ಬೇಕಾದರೆ ನಾವು ಅದನ್ನು ನೀಡ್ ಫುಲ್ ಫಿಲ್ ಮಾಡ್ತೀವಿ. ಇದಲ್ಲದೆ ಈಗ ಒಂದು ಏನಪ್ಪ ಅಂತಂದರೆ, ಈ ಕಲಬುರ್ಗಿ ಕ್ಲಸ್ಟರಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಮೆಕ್ಯಾನಿಕಲ್ ಇರ್ಬೋದು, ಎಲೆಕ್ಟ್ರಿಕಲ್ ಇರ್ಬೋದು, ಕೆಮಿಕಲ್ ಸೆಕ್ಟರ್, ಅದರಲ್ಲಿ ಶುಗರ್ ಫ್ಯಾಕ್ಟ್ರಿನೂ ಬರುತ್ತೆ, ಸಿಮೆಂಟ್ ಫ್ಯಾಕ್ಟ್ರಿನೂ ಬರುತ್ತೆ. ಆ ಒಂದು ಫ್ಯಾಕ್ಟ್ರಿಯಲ್ಲಿ ಯಾವುದೇ ಒಂದು ಮ್ಯಾನ್ ಪವರ್ ಬೇಕಿತ್ತು, ಅವ್ರಿಗೆ ಟ್ರೈನಿಂಗ್ ಬೇಕಿತ್ತು, ಅವ್ರದ್ದು ಏನಾದರೂ ಪ್ರೊಡಕ್ಷನ್ ಇತ್ತಂದರೆ G T T C Kalaburagi ಸದಾ ರೆಡಿಯಾಗಿರುತ್ತೆ ಅವರಿಗೆ ಒಂದು ನಮ್ಮ ಕಡೆಯಿಂದ ಒಂದು ಅಪ್ರೋಚ್ ಇದಾಗೋಕ್ಕೆ. ಸೊ ಮುಂಬರುವ ದಿನದಲ್ಲಿ ನಾವು ಇಂಡಸ್ಟ್ರಿ ಆ್ಯಂಡ್ ಇನ್ಸ್ಟಿಟ್ಯೂಟ್ ಮೀಟ್ ಅಂಥೇಳಿ ನಮ್ಮ ಸಂಸ್ಥೆಯಲ್ಲೇ ಮಾಡೋರಿದ್ದೀವಿ, ಅದೂ ಡೇಟು ಅನೌನ್ಸ್ ಮಾಡ್ತೀವಿ.
ನಿಮ್ಮ ಕುಟುಂಬದ ಮದುವೆ ಪಾರ್ಟಿ, ಬರ್ತ್ಡೇ ಪಾರ್ಟಿಗೆ ಸುಂದರವಾದ ಎಲ್ಲಾ ಸೌಲಭ್ಯವುಳ್ಳ ಸ್ಥಳ ವೀಕ್ಷಿಸುತ್ತಿದ್ದೀರಾ? ಹಾಗಾದ್ರೆ ಚಿಂತೆ ಬಿಡಿ. ಕಲಬುರಗಿಯ ಆಳಂದ್ ರಸ್ತೆಯ ಕ್ರಿಸ್ಟಲ್ ಫಾರ್ಮ್ಸ್ ಹೈವೇ ರೆಸಾರ್ಟ್ಗೆ ಒಮ್ಮೆ ಭೇಟಿ ನೀಡಿ. ಹೌದು, ಕ್ರಿಸ್ಟಲ್ ಫಾರ್ಮ್ಸ್ ನಲ್ಲಿ ಸಭೆ ಸಮಾರಂಭ ನಡೆಸಲು seminar hall, birthday party, wedding reception, get together ಪಾರ್ಟಿಗಳು ಸೇರಿದಂತೆ ಎಲ್ಲ ಪಾರ್ಟಿಗಳು ಮಾಡಲು ವಿಶಾಲ ಹಾಗೂ ಎಲ್ಲ ಸೌಲಭ್ಯವುಳ್ಳ hitech hall, swimming pool, family restaurant, bar and restaurant, ಮಕ್ಕಳಿಗೆ ಆಟವಾಡಲು ಕಿಡ್ಸ್ ಗೇಮ್, ಸುಸಜ್ಜಿತ ಹಾಗೂ ಸುಂದರವಾದ ಸೂಟ್ ರೂಮ್, ವಿಭಿನ್ನ ಹಾಗೂ ಸ್ವಾದಭರಿತ ಕ್ಯಾಂಟಿನೇಟಲ್ ತಿಂಡಿಗಳು, ಜಾಗಿಂಗ್ ಟ್ರ್ಯಾಕ್, ಜಿಮ್ ಸೇರಿದಂತೆ ಎಲ್ಲಾ ಸೌಲಭ್ಯಗಳು ಕ್ರಿಸ್ಟಲ್ ಫಾರ್ಮ್ಸ್ ನಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಕ್ರಿಸ್ಟಲ್ ಫಾರ್ಮ್ಸ್ ಹೈವೇ ರೆಸಾರ್ಟ್, ಕೆರೆಬೋಸ್ಕ ಹತ್ತಿರ, ಆಳಂದ್ ರಸ್ತೆ, Kalaburagi. Phone number nine double four nine zero two nine triple five, seven four zero six two one double five double five.